ಬಾಂಧವ್ಯಗಳನ್ನ ನಾವು ನಮ್ಮ ಸಂಸ್ಕೃತಿಯಲ್ಲಿ ನಾವು ಅಳವಡಿಸ್ಕೋಬೇಕಾಗಿದೆ. ಅದರ ಕೊರತೆಗಳು ಇದೆ ಅಂತಕ್ಕಂಥದ್ದು ಬಹಳ ನೋವಿನಿಂದ ನಾನು ಹೇಳಬೇಕಾಗ್ತದೆ. ಪ್ರತಿನಿತ್ಯ ನಾವು ಮಾಧ್ಯಮಗಳನ್ನು ನೋಡಿದಾಗ ಎಲ್ಲ ಒಂದು ಕಡೆ ನಾವೆಲ್ಲರೂ ತಲೆ ತಗ್ಗಿಸಬೇಕಾಗಿದೆ. ಒಂದು ಕಡೆ ಇತ್ತೀಚೆಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೇ ಪ್ರಾರಂಭ ಆಯಿತು ಇಂಥದ್ದು ಮೈಕ್ರೋ ಫೈನಾನ್ಸ್ನ ಒಂದು ಸಾಲ ಕೊಡ್ತಕ್ಕಂಥವರ ಸಾಲ ಪಡೆದಂಥವ್ರ ಮೇಲೆ ನಡೆಸ್ತಕ್ಕಂಥ ಒಂದು ಅಮಾನ್ಯವಾದಂಥ ರೀತಿಯ ಒಂದು ವರ್ತನೆಗಳು, ಅದರಿಂದ ಬೇಸತ್ತು ಹಲವಾರು ಕುಟುಂಬದಲ್ಲಿ ಆತ್ಮಹತ್ಯೆಗಳು ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದೆಷ್ಟೇ ಅಲ್ಲ, ಹಲವಾರು ರೀತಿಯ ನಮ್ಮ ಕಾರ್ಯಕ್ರಮಗಳ ವೈಫಲ್ಯತೆಗಳಲ್ಲಿ ಸಾವು ನೋವುಗಳನ್ನು ಪ್ರತಿನಿತ್ಯ ಕಾಣ್ತಾ ಇದ್ದೇವೆ. ಇದು ಎಲ್ಲದಕ್ಕೂ ಒಂದು ಅಂತಿಮವಾಗಿ ನಮ್ಮ ಹಳೆಯ ಬದುಕಿನ ಒಂದು ಪರಿವರ್ತನೆ ಪ್ರತಿಯೊಬ್ಬರ ಹೃದಯದಲ್ಲೇ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದೇನಾದರೂ ಆಗಬೇಕಾದ್ರೆ ನಮ್ಮಂಥ ರಾಜಕಾರಣಿಗಳಿಂದ ಆಗಲ್ಲ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಲವಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ನಡೆಯತಕ್ಕಂಥ ಪರಮ ಪೂಜ್ಯರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಏನೊಂದು ಹೃದಯಗಳಲ್ಲಿ ಭಾವನೆಗಳಲ್ಲಿ ಒಂದು ಉತ್ತಮವಾದಂಥ ಮನಸ್ಸಿನ ಒಂದು ಗುಣಗಳನ್ನು ಕಳಿಸ್ತಕ್ಕಂಥ ಪರಮ ಪೂಜ್ಯರುಗಳ ಸಂದೇಶ ಏನಿದೆ ಅದೇ ಇದೆ. ಈಗ ಮೈಕ್ರೋ ಫೈನಾನ್ಸ್ನಲ್ಲಿ ಕೆಲವು ಬಾರಿ ಆಸ್ಪತ್ರೆಯ ಒಂದು ಖರ್ಚು ವೆಚ್ಚಗಳಿಗೆ ಹಣ ಇಲ್ಲದೆ ಸಾಲ ಮಾಡ್ತಕ್ಕಂಥದ್ದು, ಏನೋ ಒಂದು ಒಳ್ಳೆಯ ಮನೆ ಕಟ್ಟಬೇಕು ಅಂತೇಳಿ ಸಾಲ ಮಾಡ್ತಕ್ಕಂಥದ್ದು, ಇಲ್ಲ ಕೆಲವು ನಮ್ಮ ಇತ್ತೀಚಿನ ನಮ್ಮ ಯುವಕರಲ್ಲಿ ಎಂಥದ್ದು ನಿಮ್ಮ ಆನ್ಲೈನ್ ಅಂತಕ್ಕಂಥದ್ದು ಏನು ಬಂದ್ಬಿಟ್ಟಿದೆ. ಒಂದು ಕಡೆ ನಾವು ವೈಜ್ಞಾನಿಕವಾಗಿ ಬೆಳೀತಾ ಇದ್ದೀವಿ, ಆ ಆನ್ಲೈನ್ನ ಒಂದು ವ್ಯಾಮೋಹಕ್ಕೊಳಗಾಗಿ ಏನೋ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕುಟುಂಬಗಳೇ ಸರ್ವನಾಶ ಆಗ್ತಕ್ಕಂಥ ಒಂದು ದಿನಗಳು ಕಾಣ್ತಾ ಇದ್ದೇವೆ.